ನೂತನವಾಗಿ ನಿರ್ಮಾಣ ಮಾಡುತ್ತಿರುವ ಚಿಕ್ಕಮಗಳೂರು ನಗರದ ಕೆ.ಎಸ್.ಆರ್.ಟಿ.ಸಿ. ಬಸ್ ನಿಲ್ದಾಣಕ್ಕೆ ಹೊಂದಿಕೊಂಡಂತೆ 300ಕ್ಕೂ ಹೆಚ್ಚು ಆಟೋಗಳು ನಿಲ್ಲುವಂತೆ ಆಟೋ ನಿಲ್ದಾಣವನ್ನು ನಿರ್ಮಿಸಬೇಕೆಂದು ಆಗ್ರಹಿಸಿ ವಂದೇ ಮಾತರಂ ಸಂಘದ ಆಟೋ ಮಾಲೀಕರು ಮತ್ತು ಚಾಲಕರು ಅಪರ ಜಿಲ್ಲಾಧಿಕಾರಿ ನಾರಾಯಣ ರೆಡ್ಡಿ ಕನಕರೆಡ್ಡಿ ಅವರಿಗೆ ಮನವಿ ಪತ್ರವನ್ನು ನೀಡಿದರು. ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ನೀಡಿದ ನಂತರ ಮಾತನಾಡಿದ ಆಟೋ ಸಂಘದ ಕೋಟೆ ಜಗದೀಶ್, ಚಿಕ್ಕಮಗಳೂರು ನಗರದ ಕೆ.ಎಸ್.ಆರ್.ಟಿ.ಸಿ. ಬಸ್ ನಿಲ್ದಾಣವನ್ನು ಮೇಲ್ದರ್ಜೆಗೇರಿಸುತ್ತಿರುವುದು ಸಂತೋಷದ ವಿಷಯ. ಇದಕ್ಕೆ ಹೊಂದಿಕೊಂಡಂತೆ ಸಾರ್ವಜನಿಕರಿಗೆ ಅನುಕೂಲವಾಗಲು 300ಕ್ಕೂ ಹೆಚ್ಚು ಆಟೋಗಳು ನಿಲ್ಲುವಂತೆ ಆಟೋ ನಿಲ್ದಾಣವನ್ನು ನಿರ್ಮಿಸಬೇಕೆಂದು ಒತ್ತಾಯಿಸಿದರು.
ನಗರದಲ್ಲಿ ಇವತ್ತು ಚಿಕ್ಕಮಗಳೂರು ಕೇಂದ್ರ ಸ್ಥಾನ ಬಸ್ ನಿಲ್ದಾಣದಲ್ಲಿ ರಾಜ್ಯ ಸರ್ಕಾರ ಇವತ್ತು ನೂತನವಾಗಿ ಬಸ್ ನಿಲ್ದಾಣ ಮಾಡೋದಕ್ಕೆ ಸಜ್ಜಾಗ್ತಾ ಇದೆ ಮತ್ತು ಅತಿ ಶೀಘ್ರದಲ್ಲಿ ಬಸ್ ನಿಲ್ದಾಣ ನಿರ್ಮಾಣ ಮಾಡ್ತೀವಿ ಅಂತೇಳಿ ಸರ್ಕಾರದ ಯೋಜನೆಗಳು ಸಿದ್ಧ ಆಗ್ತಾ ಇದೆ. ಇದು ನಮ್ಮ ಚಿಕ್ಕಮಗಳೂರು ಜನತೆಗೆ ಸಂತೋಷ ಪಡೋ ವಿಚಾರ ಮತ್ತು ಸಂತಸ ಪಡೋ ವಿಚಾರ ಮತ್ತು ನಾವು ಇದನ್ನು ಸ್ವಾಗತಿಸ್ತೀವಿ. ಆದರೆ ಏನಂದರೆ ಇವತ್ತು ಚಿಕ್ಕಮಗಳೂರು ಕೇಂದ್ರ ಬಸ್ ನಿಲ್ದಾಣದಲ್ಲಿ ಬಸ್ ನಿಲ್ದಾಣದ ಪಕ್ಕದಲ್ಲಿ ಒಂದೇ ಮಾತ್ರ ಆಟೋ ನಿಲ್ದಾಣದಲ್ಲಿ ಇವತ್ತು 300 ಜನ ಆಟೋ ಚಾಲಕರು ಮಾಲೀಕರು ಆಟೋ ನಡೆಸ್ಕೊಂಡು ಜೀವನ ನಡೆಸ್ಕೊಂಡಿದ್ದಾರೆ. ಆದರೆ ಇವತ್ತು ಏಕಾಏಕಿ ನೀವು ಬಸ್ ಸ್ಟ್ಯಾಂಡ್ ಮಾಡೋದ್ರಿಂದ ನಾವು ಸ್ವಾಗತ ಕೊಡ್ತೀವಿ. ಆದರೆ ನಮ್ಮ 300 ಜನ ಆಟೋ ಚಾಲಕರು ಮಾಲೀಕರು ಕುಟುಂಬದ ಗಣನೆ ತಗೊಂಡು ಮತ್ತು ಅಲ್ಲಿ ನಮಗೆ 300 ಜನ ಆಟೋ ಚಾಲಕರು ಮಾಲೀಕರಿಗೆ ಒಂದು ಸ್ಟ್ಯಾಂಡನ್ನು ನಿರ್ಮಾಣ ಮಾಡಿಕೊಡ್ಬೇಕು. ಯಾವುದೇ ಥರದ ಈಗ ಕೆಲವೆಲ್ಲ ನೋಡಿದ್ದೀವಿ ನಾವು, ಮಹಾನಗರ ಪಾಲಿಕೆ ಶಿವಮೊಗ್ಗ ಇರ್ಬೋದು, ಹಾಸನ ಇರ್ಬೋದು, ಎಲ್ಲಿ KSRTC bus ಸ್ಟ್ಯಾಂಡಲ್ಲಿ ಇವತ್ತು ಕೆಲವು ಕಡೆ ರೋಡಲ್ಲಿ ನಿಲ್ಲಿಸ್ಕೊಂಡು ಹೊಡೆಯುವಂಥ ಆಟೋ ಬಾಡಿಗೆ ಹೊಡೆಯುವಂಥ ವ್ಯವಸ್ಥೆ ಇದೆ. ಅದು ದಯಮಾಡಿ ನಾವು ಚಿಕ್ಕಮಗಳೂರು ನಗರ ಆಟೋ ಚಾಲಕರು ಎಲ್ಲ ಮಾಲೀಕರು ಚಾಲಕರ ಪರವಾಗಿ ವಿನಂತಿಸ್ತಾ ಇದ್ದೀವಿ ಸರ್ಕಾರನ ಮತ್ತು ರಾಮಲಿಂಗಾರೆಡ್ಡಿ ಅವರು ಸಾರಿಗೆ ಸಚಿವರನ್ನ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ವಿನಂತಿಸ್ತಾ ಇದ್ದೀವಿ. ನಮ್ಮೆಲ್ಲರನ್ನ ಒಂದು ವಿಶ್ವಾಸಕ್ಕೆ ತಗೊಂಡು ನಮಗಲ್ಲಿ ಒಂದು ಆಟೋ ನಿಲ್ದಾಣಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಸಂಬಂಧಿಸಿದ ಎಲ್ಲ ಇಲಾಖೆ ಅಧಿಕಾರಿಗಳಿಗೂ ಮತ್ತು ಹಿರಿಯ ಸಚಿವರಿಗೂ ನಾವು ಮಾನ್ಯ ಚಿಕ್ಕಮಗಳೂರು ಶಾಸಕರಿಗೂ ಮತ್ತು ಸಾರಿಗೆ ಸಚಿವರಿಗೂ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ನಾವು ವಿನಂತಿ ಮಾಡ್ತಾಯಿದ್ವಿ. ಮತ್ತು ಇನ್ನೊಂದು ಏನಂದರೆ ಚಿಕ್ಕಮಗಳೂರು ನಗರದಲ್ಲಿ ವೈಟ್ ಬೋರ್ಡು ಟ್ಯಾಕ್ಸಿ ಮತ್ತು ಬೈಕ್ ರೆಂಟಲ್ಲು ಇವತ್ತು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಇವತ್ತು ಸಾರಿಗೆ ಅಧಿಕಾರಿಗಳು ಇದನ್ನು ಗೊತ್ತೋ ಗೊತ್ತಿಲ್ಲದೇ ಸುಮ್ಮನಿರೋದು, ನಿದ್ರಾ ವ್ಯವಸ್ಥೆಯಲ್ಲಿರೋದು, ನಾವು ಎಲ್ಲೋ ಒಂದ್ಸರಿ ಆಟೋ ಚಾಲಕರ ಮಾಲೀಕರಿಗೆ ಎಲ್ಲೋ ಒಂದು ಕಡೆ ತೊಂದರೆಗೆ ಸಂಕಷ್ಟಕ್ಕೆ ಈಡಾಗಿದೆ. ಇದನ್ನು ಮಾನ್ಯ ಸಾರಿಗೆ ಅಧಿಕಾರಿಗಳು ಮಾನ್ಯ ಜಿಲ್ಲಾಧಿಕಾರಿಗಳು ಗಮನಿಸಿ ವೈಟ್ ಬೋರ್ಡು ಮತ್ತು ರ್ಯಾಪಿಡ್ ಬೈಕ್ನ ಕಡಿವಾಣ ಹಾಕಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಆಟೋ ಚಾಲಕರು ಮಾಲೀಕರು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ. ಮತ್ತು ಈಗಾಗಲೇ ಚಿಕ್ಕಮಗಳೂರು ನಗರ ಬಹಳ ಚಿಕ್ಕದಾಗಿದೆ.
ಮಹಾನಗರ ಪಾಲಿಕೆ ಇದೆ, ಇದೇನು ಮಹಾನಗರ ಪಾಲಿಕೆ ಅಲ್ಲ, ಆದರೆ 4000ಕ್ಕೂ ಅಧಿಕ ಆಟೋಗಳಿದೆ. ಆದರೆ ನಾವು ಸಾಕಷ್ಟು ಬಾರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೀವಿ, ನಮಗೆ ಈ ಸಾಕು ಪರ್ಮಿಟ್ ಸ್ಟಾಪ್ ಮಾಡಿ ಅಂತ. ಆದರೆ ಯಾವುದೇ ಸಂಬಂಧಿಸಿದ ಅಧಿಕಾರಿಗಳು ಸಾರಿಗೆ ಪ್ರಾಧಿಕಾರದ ಸಭೆಯೂ ಕರೀತಾ ಇಲ್ಲ, ಮತ್ತು ಆಟೋ ಚಾಲಕರ ಮಾಲೀಕರ ಮನವಿನೂ ಅವ್ರು ಇವತ್ತಿನವರೆಗೂ ನಮ್ಮನ್ನು ಇದು ಮಾಡ್ತಾ ಇಲ್ಲ. ಆದರೆ ನಾವು ಸಾಕಷ್ಟು ಬಾರಿ ಮನವಿ ಮಾಡಿ ಸಾಕಷ್ಟು ಬಾರಿ ಮನವಿ ಪತ್ರಗಳನ್ನ ಕೊಟ್ಟರು ನಮ್ಮದು ಯಾವುದೇ ಒಂದು ಗಣನೆಗೆ ತಗೊತಾ ಇಲ್ಲ. ನಾನು ಈಗಲೇ ಆಗ್ರಹಿಸ್ತಾ ಇದ್ದೀನಿ, ಸಾರಿಗೆ ಪ್ರಾಧಿಕಾರದ ಸಭೆ ಕರಿಬೇಕು. ಚಿಕ್ಕಮಗಳೂರು ನಗರಕ್ಕೆ ಈಗಾಗಲೇ ಪರ್ಮಿಟ್ ಜಾಸ್ತಿ ಆಗಿದೆ, ಪರ್ಮಿಟ್ ಸ್ಟಾಪ್ ಮಾಡಬೇಕು ಮತ್ತು ರೆಂಟಲ್ ಬೈಕನ್ನು ಇಮಿಡಿಯೇಟ್ಲಿ ಸ್ಟಾಪ್ ಮಾಡಬೇಕು ಅಂತ ಆಗ್ರಹಿಸ್ತಾ ಇದ್ದೀನಿ. ಇದಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಆಟೋ ಚಾಲಕರು ಬೀದಿಗಿಳಿದು ಹೋರಾಟ ಮಾಡೋಂಥ ದೂರ ಇದಿಲ್ಲ. ಇದನ್ನು ದಯವಿಟ್ಟು ನಾವು ಎಚ್ಚರಿಕೆ ಅಂತ ಅಲ್ಲ, ಮನವಿ ಅಂತೇಳಿ ನಾವು ಮಾಡ್ಕೊತಾ ಇದ್ದೀವಿ. ಆಟೋ ಚಾಲಕರ ಮಾಲೀಕರನ್ನ ತಾಳ್ಮೆನ ಪರೀಕ್ಷೆ ಆಗಬಾರ್ದು ಅಂತ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತಾ ಇದ್ದೀವಿ.